ನಮಸ್ತೆ ಎಲ್ಲರಿಗೂ. ಇದು ಬಂದು ಮಂಗಳವಾರ ಮತ್ತು ಬುಧವಾರ ಎರಡು ದಿನದ ವ್ಲಾಗ್ ಆಗಿರುತ್ತೆ. ಇನ್ನು ಇವತ್ತು ನಾವು ಊರಿಗೆ ಹೋಗಿ ತ್ರೀ ಡೇಸ್ ಆಯಿತು ಅಂತಲೇ ಹೇಳ್ಬೋದು. ನಿನ್ನೆದು ಆಲ್ರೆಡಿ ನೋಡಿದ್ದೀರಾ ವ್ಲಾಗು. ಇವತ್ತಿಂದು ಬಂದು ಇನ್ನೇನಿರುತ್ತೆ, ಡೈಲಿ ಗುಡಿಸು ಒರೆಸು, ಕ್ಲೀನ್ ಮಾಡು, ಅಡುಗೆ ಮಾಡು, ನಾಷ್ಟ ಮಾಡು, ಪ್ರತಿದಿನ ಇದೇ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಯಾವುದು ಜಾಸ್ತಿ ಕ್ಲಿಪ್ಪಿಂಗ್ಸ್ಗಳನ್ನ ತೆಗಿಲಿಲ್ಲ, ವೀಡಿಯೋಸ್ಗಳನ್ನ. ಜಸ್ಟ್ ಅಲ್ಲಲ್ಲೇ ಅಲ್ಲಲ್ಲೇ ಒಂದೊಂದು ಒಂದೊಂದು ಕ್ಲಿಪ್ಪಿಂಗ್ಸ್ನ ತೆಗೆದು ಎರಡು ದಿವಸದ್ದು ಸೇರಿಸಿ ನಾನು ಒಂದು ವ್ಲಾಗ್ನ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ನಾನು ಆಲ್ರೆಡಿ ಒಂದು ಎರಡು ಮೂರು ವ್ಲಾಗ್ ಹಿಂದೆಲೇ ನಾನು ಹೇಳಿದ್ದೀನಿ ನಿಮಗೆ, ಫೈವ್ ಡೇಸ್ ವ್ಲಾಗ್ ಬಂದು ಮೂರು ದಿನಕ್ಕೆ ಬರುತ್ತೆ ಅಂತ ಹೇಳಿಬಿಟ್ಟು ಅದೇ ರೀತಿಯಾಗಿ ನಾನು ಮಾಡಿದ್ದೀನಿ. ಇನ್ನು ಇವತ್ತಿನ ದಿನ ಬಂದು ಟಿಫನ್ಗೆ ನಮ್ಮತ್ತೆ ರೊಟ್ಟಿ ಮಾಡ್ತೀನಿ ಅಂತ ಹೇಳಿದ್ರು. ಸೊ ನಮ್ಮ ಕಡೆ ಎಲ್ಲ ರೊಟ್ಟಿ ಬಂದು ನಾವು ಟ ತಟ್ಟ ಥರ ರೊಟ್ಟಿನ ಮಾಡೋದು. ಸೊ ಈ ಥರ ಬಳಿಯ ರೊಟ್ಟಿ ನಾವು ಮಾಡೋದಿಲ್ಲ. ಸೊ ನಮ್ಮ ಅತ್ತೆ ನಮಗೆ ಊರಿಗೆ ಹೋದಾಗ ಈ ಥರ ರೊಟ್ಟಿ ಮಾಡಿಕೊಟ್ರೆ ನಮಗೆ ಇಷ್ಟಪಟ್ಟು ನಾವು ತಿಂತೀವಿ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ಮಾಡಮ್ಮ, ಸುಮಾರು ದಿನ ಆಯಿತು ನಾವು ತಿಂದು ಅಂತ ಹೇಳಿದೆ. ಸೊ ಅದಕ್ಕೆ ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಎಷ್ಟು ಹತ್ತು ವರ್ಷ ಆಯಿತು ನನ್ನ ಮದುವೆ ಆಗಿ, ಹಿಂಗೆ ಮಾಡು ಹಿಂಗೆ ಮಾಡು ಅಂತ ಹೇಳ್ಕೊಡ್ತಾನೆ ಇರ್ತಾರೆ ನಮ್ಮ ಅತ್ತೆ. ಅವ್ರು ಎಷ್ಟೇ ಹೇಳ್ಕೊಟ್ರು ನಾನು ಹ್ಞೂ ಅಂತೀನಿ, ತಿರ್ಗ ಕಲಿಯೋದೇ ಇಲ್ಲ. ನೀನು ಯಾವಾಗ ಕಲಿಯೋದು ಅನು, ಆಗಲೇ ಹತ್ತು ವರ್ಷ ಆಯಿತು ಮದುವೆ ಆಗಿ ಅಂತ ಇರ್ತಾರೆ. ಅಯ್ಯೋ ಬರೋದೇ ಇಲ್ಲ ಕಣಮ್ಮ, ನನಗೆ ಸುಟ್ಬಿಡುತ್ತೆ ಅಂತ ಬೈಯ. ಎಷ್ಟು ಅಡುಗೆ ಮಾಡ್ತೀನಿ, ಎಷ್ಟೆಲ್ಲ ಮಾಡ್ತೀನಿ, ಬಟ್ ನನಗಿದೊಂದು ಇದಾಗ್ತಾ ಇಲ್ವಲ್ಲ ಅಂತ ಹಂಗೂ ಅಂತಲೇ ಇರ್ತೀನಿ. ಕಲ್ತ್ಕೋಬೇಕು, ಭಯ ಆಗುತ್ತೆ, ಆಮೇಲೆ ಆಮೇಲೆ ಇದಾಗುತ್ತೆ, ಕಲ್ತ್ಕೋಬೇಕು ಅಂತಾರೆ. ಹ್ಞೂ ಅಂತಲೇ ಇರ್ತೀನಿ, ಬಟ್ ನಾನು ಇನ್ನೂ ಕಲ್ತಿಲ್ಲ. ಬಟ್ ನಮ್ಮ ರೊಟ್ಟಿಗಿಂತ ಈ ರೊಟ್ಟಿನೇ ಈಸಿ ಅಂತ ಹೇಳ್ಬೋದು, ನಮ್ಮದು ತಟ್ಟ ರೊಟ್ಟಿಗಿಂತ. ಬಟ್ ಆದರೂ ಇನ್ನೇನು ಮಾಡೋಕ್ಕಾಗುತ್ತೆ. ಸೊ ಮಾಡ್ತಾ ಇರ್ತಾರೆ, ನಮಗೆ ತಿನ್ನಬೇಕು ಅನಿಸ್ದಾಗೆಲ್ಲ ನಾವು ಊರಿಗೆ ಹೋದಾಗಲೇ ಮಾಡಿಸ್ಕೊಂಡು ತಿಂತೀವಿ. ಇನ್ನು ನಾನು ಆಗಲೇ ಹೇಳಿದ್ನಲ್ಲ, ಸೋಮವಾರದ್ದು ಫ್ರೈ ಸಾಂಬಾರೆಲ್ಲ ಮಿಕ್ಕಿತ್ತು ಅಂತ ಹೇಳ್ಬಿಟ್ಟು ಮಂಡೇ ಅಂತೂ ನಾವು ಯಾರೂ ತಿಂದೇ ಇಲ್ಲ, ಎಲ್ಲ ಹಂಗಂಗೆ ಇತ್ತು. ಅದಕ್ಕೋಸ್ಕರ ರೊಟ್ಟಿ ಮಾಡಿಕೊಂಡು ಅದನ್ನೇ ಅಡ್ಜಸ್ಟ್ ಮಾಡಿಕೊಂಡು ತಿಂದ್ವಿ ಅಂತಲೇ ಹೇಳ್ಬೋದು. ತಿಂದ್ಬಿಟ್ಟು ಬೇಜಾರಾಗ್ತಿತ್ತು. ಸರಿ, ಪಕ್ಕದಲ್ಲಿ ನಮ್ಮ ಯಜಮಾನ್ರವ್ರ ಅತ್ತೆ ಊರಿದೆ ಅಲ್ವಾ, ಅಲ್ಲಿ ಹಾಗೆ ವಾಕಬಲ್ ಒಂದು ಕಿಲೋಮೀಟ್ರ್ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. ಸರಿ ಹೋಗಿ ಬರೋಣ ಅಲ್ಲಿಗೆ ಅಂತ ಹೇಳ್ಬಿಟ್ಟು ಹೊರಟಿದ್ವಿ. ಇದು ಬಂದು ನಮ್ಮ ಊರಿಂದ ನಮ್ಮ ಊರಿಂದ ಹೊರಗಡೆ ಹೋಗ್ಬೇಕಾಗಿರೋದು ಒಂದು ಆರ್ಚು, ನಮ್ಮ ದೇವಸ್ಥಾನದ ಒಂದು ಆರ್ಚು ಅಂತಲೇ ಹೇಳ್ಬೋದು. ಇದು ಎಂಟ್ರೆನ್ಸು. ಕುಣಿಗಲ್ಲಿಂದ ಬಂದು ರೈಟು ಸಾರಿ ಲೆಫ್ಟ್ ತಗೋಬೇಕು, ಅಲ್ಲಿ ಎಂಟ್ರೆನ್ಸ್ ಬರುತ್ತೆ. ಇವಾಗ ನಾವು ಬಂದು ಈಗ ಸ್ಟ್ರೈಟ್ ಹೋಗಿ ನಮ್ಮೂರಿಂದ ಆಚೆ ಕಡೆ ಬಂದ ಮೇಲೆ ನಾವು ಲೆಫ್ಟ್ ತೊಗೊಂಡು ಹೋಗಬೇಕು. ಇದು ಬಂದು ಕಾಲುವೆ ಅಂತಾರಲ್ಲ ಅಕ್ಕಪಕ್ಕದಲ್ಲಿ. ಸ್ವಲ್ಪ ಇವಾಗೆಲ್ಲ ಮಳೆಗಾಲ ಆಗಿರೋದ್ರಿಂದ ಅಲ್ಲಿ ಇಲ್ಲಿ ಎಲ್ಲ ಕಡೆ ನೀರುಗಳು ತುಂಬಿಕೊಂಡು ಸುರಿತಾನೇ ಇದೆ ಅಂತ ಹೇಳ್ಬೋದು. ನೀರು ಇಲ್ಲದೆ ಇರೋ ಜಾಗದಲ್ಲೆಲ್ಲ ನೀರುಗಳಿದೆ ಅಂತ ಹೇಳ್ಬೋದು.
ಒಣಗಿ ಎಲ್ಲ ಫುಲ್ಲು ಇದಾಗ್ತಿರೋ ಜಾಗದಲ್ಲೆಲ್ಲ ನೀರುಗಳು. ಸೊ ಅದನ್ನು ಹಂಗೆ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡು, ಇದು ಈ ಸೈಡು ರೈಟ್ ಸೈಡು, ಅದು ಲೆಫ್ಟ್ ಸೈಡು. ಇದರೆಲ್ಲ ಹರಿತಿದೆ, ಆದರೆ ನೀರು ಅಷ್ಟು ಚೆನ್ನಾಗಿಲ್ಲ. ಬಟ್ ಸುಮ್ಮನೆ ಹಂಗೆ ಕುರಿ ದನಗಳು ಕುಡ್ಸೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಯೂಸ್ ಮಾಡ್ತಾರೆ ಅಷ್ಟೇನೆ ಅದನ್ನ. ಇನ್ನು ಈ ಕಡೆ ಬಂದು ಕುಣಿಗಲ್ಲಿಂದ ಇಲ್ಲಿಂದ ಬಂದು ನಾವು ಲೆಫ್ಟ್ ತೊಗೊಂಡ್ವಿ. ಕುಣಿಗಲ್ಲಿಂದ ಬಂದರೆ ಲೆಫ್ಟ್ ತೊಗೋಬೇಕು ನಮ್ಮ ಊರಿಗೆ. ನಾನು ಆ ಕಡೆಯಿಂದ ಬರಬೇಕಿದ್ರೆ ತೋರಿಸ್ತೀನಿ ನಿಮಗೆ ಕರೆಕ್ಟಾಗಿ. ಸೊ ಇದು ಹಂಗೆ ಹೋಗ್ತಾ ನಾವು ವಾಕ್ ಮಾಡಿಕೊಂಡು ಹೋಗಿದ್ದಿದ್ದು. ಇದು ಬಂದು ಒಂದು ದೇವಸ್ಥಾನ. ಹೋಗ್ತಾ ಅಲ್ಲಿ ಹತ್ರದಲ್ಲೇ ಸಿಗುತ್ತೆ. ತುಂಬ ಅಂದರೆ ತುಂಬ ಇದು ಪಬ್ಲಿಕ್ ಆಗಿತ್ತು ಎಲ್ಲದರಲ್ಲೂ. ಇದು ಏನು ಮರ ಅಂತ, ಆಲದ ಮರ ಇರಬೇಕು ಅಂತ ಅಂದ್ಕೊತೀನಿ ಇದು. ಆ ಮರದಲ್ಲಿ ಈ ಥರ ಮೂಷಿಕ ವಾಹನದ್ದು ಒಂದು ಇದು ಬಂದಿದೆ ಅಂತ ಹೇಳಿ ಇದನ್ನು ಪೂಜೆ ಮಾಡಿ ಜೋರಾಗೆಲ್ಲ ಮಾಡಿದರು. ಇದ್ರ ಹಿಂದೆ ದೇವಸ್ಥಾನ ಕೂಡ ಇದೆ. ಸೊ ಅದಕ್ಕೂ ಎಲ್ಲ ಅದು ಎಲ್ಲ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಬ ಅಂತ ಫೋನ್ ಕೊಟ್ಟು ನನ್ನ ಮಗನಿಗೆ ಒಳಗಡೆ ಕಳಿಸಿದ್ದೆ. ಸೊ ಅವನು ಎಲ್ಲ ವೀಡಿಯೋಗಳನ್ನ ಮಾಡಿಕೊಂಡು ಬಂದಿದ್ದ ಒಳಗಡೆಯಿಂದ. ಇದು ಹೋಗ್ತಾ ನಮಗೆ ದಾರಿಲಿ ಲೆಫ್ಟಲ್ಲಿ ಸಿಕ್ತು. ಸೊ ಹೋಗ್ತಾ ನಮಗೆ ಸುಮಾರು ದಿನ ನಮ್ಮ ಮೈದ ಎಲ್ಲ ಹೇಳಿದರು ನನಗೆ ಈ ಥರ ಬಂದಿದೆ ಅಂತ, ಫೋಟೋಸ್ ಎಲ್ಲ ಕಳಿಸಿದ್ರು. ಬಟ್ ಅದನ್ನ ನೋಡ್ಕೊಂಡು ಜಸ್ಟ್ ಸುಮ್ಮನೆ ಆಗಿದ್ವಿ. ಅದು ಎಲ್ಲಿ ಅಂತ ಕೂಡ ನಮಗೆ ಗೊತ್ತಿರಲಿಲ್ಲ. ನಮ್ಮೂರ ಪಕ್ಕದಲ್ಲಿ ಅಂತ ಅಷ್ಟೇ ನಾವು ತಿಳ್ಕೊಂಡಿದ್ದಿದ್ದು. ಬಟ್ ಇವಾಗ ನಾವು ಹೋಗ್ತಿದ್ವಲ್ಲ, ನನ್ನ ಮಗ ತೋರಿಸಿದ್ದದನ್ನು, ಅಮ್ಮ ಇಲ್ಲೇ ಅಮ್ಮ ಬಂದಿದ್ದುದು ಅಂತ ಹೇಳ್ಬಿಟ್ಟು, ಸರಿ ನಡಿ ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಹಂಗೆ ಹೋಗ್ತಾ ಹೋಗಿ ನೋಡಿದ್ವಿ. ಈ ಥರ ಈ ಥರ ಆಲದ ಮರದಲ್ಲಿ ಅದು ಬಂದಿರೋದು. ಚೆನ್ನಾಗಿದೆ. ಕೈ ಮುಕ್ಕೊಂಡು ಎಲ್ಲ ಇದು ಮಾಡಿಕೊಂಡು ಬಂದ್ವಿ. ನಾವು ನಾನ್ ವೆಜ್ ತಿಂದಿದ್ದರಿಂದ ಒಳಗಡೆ ಹೋಗಿಲ್ಲ. ನಾವು ಇನ್ನೇನು ಮಾಡೋದು, ಊರಿಗೆ ಹೋಗಿ ತ್ರೀ ಟು ಫೋರ್ ಡೇಸ್ ಆಯಿತು, ಬೇಜಾರು. ಗುಡಿಸು ಒರೆಸು ತೊಳಿ ಎತ್ತು ಇದೆ. ನಮ್ಮ ಅತ್ತೆ ಅಂತೂ ಸ್ವಲ್ಪ ಹೊತ್ತು ಒಂದು ಮಧ್ಯಾಹ್ನದ ತನಕ, ಒಂದು ಹನ್ನೆರಡು ಗಂಟೆ ಒಂದು ಗಂಟೆ ತನಕ ಇರ್ತಾರೆ. ಆಮೇಲೆ ಅವರು ಕೂಡ ಇರಲ್ಲ. ಸೊ ನಮಗೂ ಬೇಜಾರಾಗ್ತಿತ್ತು. ಅಲ್ಲೇ ಒಂದು ಕಿಲೋಮೀಟ್ರ್ ಅಲ್ವಾ, ವಾಕಬಲ್ ಆದಂಗೂ ಆಗುತ್ತೆ. ನಡಿ ನಡ್ಕೊಂಡು ನಿಧಾನಕ್ಕೆ ಸೈಡಲ್ಲೇ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ನಾನು ವಾರ್ಗಿತ್ತಿ ಕೇಳಿದೆ. ಸರಿ ಅಕ್ಕ ನಡಿ ಹೋಗಿ ಬರೋಣ ಅಂದ್ಲು. ನಿಧಾನಕ್ಕೆ ಹೋದ್ವಿ. ಆಮೇಲೆ ಆಮೇಲೆ ಅಲ್ಲಿ ಹೋಗ್ತಾ ಹಂಗೆ ರೋಡಲ್ಲಿ ಒಂದು ಹುಣ್ಸೆಹಣ್ಣು ಮರ ಸಿಕ್ತು. ಅಲ್ಲಿ ಇದನ್ನು ಕಿತ್ಕೊಂಡ್ಬಂದ್ಲು, ಚೆನ್ನಾಗಿತ್ತು, ತಿನ್ಕೊಂಡು ಹೋಗ್ತಾ ಇದ್ವಿ. ಹೆಂಗೈತೆ ಸುರಕ್ಷಾ?
ಏನು ಒಳ್ಳೆ ಕಾಯಿ ಕಾಯಿ ಅದು ಹಣ್ಣಾದ್ರೆ ತಾನೇ ತಿನ್ನೋದಿದೆ.
ಸುರು ಇಲ್ಲಿ ಮುಖ ತೋರ್ಸು ನಿಂದ. Wow, beautiful.
ಬೇಡ.
ಹಿಡ್ಗಾಯಿ ನೋಡಿ, ನಾನು ತಿಂತಾ ಇದ್ದೀನಿ. ಎಷ್ಟು ತಿಂದಿದ್ದೀನಿ ಆಗಲೇ ನಾನು.
ನೀ ಸಿಪ್ಪೆ ಸಮೇತ ತಿಂತಿದ್ಯಾ?
ಹ್ಞೂ, ಚೆನ್ನಾಗಿರ್ತದ ಕಣಮ್ಮಿ.
ಆ ಸಿಪ್ಪೆ ಸರಿ.
ವಾ, ಎಷ್ಟೇ ಬಿಟ್ಟಕ್ಕ ಸಂಪೂರ್ಣ ಇದಕ್ಕ.
ನಿನ್ ಮುಖ ನೋಡು ಒಂದ್ಸಲ.
ಯಾಕಲೆ ಬೊಂಡೆ ಬಿಗಿಯಾಗದೆ ಅಂತ
ಇಲ್ಲ, ಹರ್ಕೆ ಎತ್ಕೊಂಡೈತಾರಲ್ಲ.
ಎತ್ಕೊಂಡಿಯಪ್ಪ, ಅದು ಎಲ್ಗರ್ಕನೆ ಎತ್ಕೊಂಡದಿ.
ಶ್ರೀಪದೇವಿ.
ವಾ, ಇದು ಯಾವ ಊರವ ಇವು ಕಾಣೆ ಅನ್ಬೇಕು ಯೂಟ್ಯೂಬಲ್ಲಿ ಯಾರು ನೋಡಿದ್ರೆ. ಏಯ್ ಬೀಳುತ್ತೆ. ಏನು ಅಡಿಗೆ ನೀನು?
ರೇಸಿಂಗ್ ಆಡೋದ್ರಿಂದ.
ಹ್ಞೂ ಇವಳು ನೋಡು, ಹಿಡ್ಕಡೆ ಓಟ ಓಡ್ಬಿಟ್ಲು ಒಂದಕ್ಕೆ. ಇಬ್ರು ಹಿಡ್ಕೊ ಓಡ್ತಾವ್ರೆ. ಅದು ಹುಣಸೆ ಹಣ್ಣು ಬಂದು ಇನ್ನೂ ಕಾಯಿ ಆಗಿತ್ತು, ಅದು ಇನ್ನೂ ಪೂರ್ತಿ ಹಣ್ಣಾಗಿಲ್ಲ ಹುಣಸೆಕಾಯಿ. ಚೆನ್ನಾಗಿತ್ತು. ಅದಕ್ಕೆ ಉಪ್ಪು ಮತ್ತು ಖಾರ ಸೇರಿಸಿದ್ರೆ ಇನ್ನೂ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಸೊ ನಾವು ಟೈಮ್ ಪಾಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹಂಗೇ ತಿನ್ಕೊಂಡು ಬಂದ್ವಿ ನಿಧಾನಕ್ಕೆ ನಡ್ಕೊಂಡು. ಪಾಪ ಅಮ್ಮ ವಾರ ಮಾಡ್ತಾಯಿದ್ರು, ಎಲ್ಲ ಕ್ಲೀನ್ ಮಾಡಿ ಹಬ್ಬಕ್ಕೆ ಎಲ್ಲ ರೆಡಿ ಮಾಡ್ಕೋತಾಯಿದ್ರು. ಅಷ್ಟೊತ್ತಿಗೆ ನಾವು ಬೇರೆ ಹೋಗಿ ಎಕ್ಸ್ಟ್ರಾ ಕೆಲಸ ಕೊಟ್ವಿ ಅಂತಲೇ ಹೇಳ್ಬೋದು. ಇನ್ನು ಅಡುಗೆ ಎಲ್ಲ ಮಾಡಿ ರೆಡಿ ಮಾಡಿದ್ದು ಆಲ್ರೆಡಿ. ಸರಿ ತಿನ್ನ ಊಟ ಮಾಡಿ ಹಪ್ಳ ಹಾಕ್ತೀನಿ ಅಂತ ಹೇಳಿದ್ರು. ಇಲ್ಲ ಅಮ್ಮ ಈಗ ತಿನ್ಕೊಂಬಂದ್ವಿ ಅಂದರೂ ಕೇಳಲಿಲ್ಲ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಸ್ವಲ್ಪ ಊಟ ಮಾಡಿದ್ವಿ. ಆಮೇಲೆ ಮಕ್ಕಳು ನೋಡಿದ್ರೆ ಸ್ವಲ್ಪ ಹೊತ್ತು ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ರು, ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ರು ಅಂತ ಹೇಳಿದ್ರೆ ನೀವೇ ನೋಡ್ತಾ ಇರ್ಬೋದು. Do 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 ಅವಳಿಂದ ಕುಣಿಬೇಕು ಹೋಗಲೇ.
ನೀನು ಡ್ಯಾನ್ಸ್ ಹೊಡಿ. ಇದು ಗೊತ್ಗಳವ ತಲೆಗೆ. ಹ್ಞೂ, ಹಂಗೆ. ಹ್ಞೂ, ಹಂಗೆ ಬರ್ಬೇಕು ಅಲ್ಲಿಂದ.
Do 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 do.
ಇದು Anjaneya, ಇದು ರಾಮ.
ವಾ ರಾಮನ ಚಿ ಓ ಇಲ್ಲಿ ಇವಳು ಹಂಗೆ ಹಂಗೆ ಕುಣಿ.
ಹ್ಮ್ ದೇವ್ರು ಗೊತ್ತು. ಹ್ಞೂ, ದೇವ್ರು.
ಓ ಇನ್ನೊಂದ್ಸ ಹಿಂದಕ್ಕೆ ಹೋಗಿ ಕುಣಿ.
ಅಯ್ಯೋ,
ಹಾಂ ಈಗ ಕುಣಿ, ಕರೆಕ್ಟಾಗಿದ್ದೀಯ. ಹ್ಞೂ ಓ ಉದುರೋಯ್ತೆ ನೆಲಕ್ಕೆ ಹೊಡ್ಬಿಟ್ಲು ದೇವ್ರೆ.
ಗೋಗ ಸುತ್ತ ಮಣ್ಣು ಕಣ.
ಹ್ಞೂ ಸೊಂಪು ಇದೆಯಲ್ಲ ಡಿಸೈನು ಪ್ಯಾಸನ್.
ಹ್ಮ್ ದೂರ ಬರ್. ಆಡು ಆಡು.
ಓ ಹಪ್ಳಕ್ಕ ಸೊಂಪು ಅದು.
ಪ್ರಸಾದ ಪ್ರಸಾದ.
ಯಾಕೆ ಡ್ಯಾನ್ಸ್ ಮಾಡ್ಬಿಡಬೇಕು ಅಷ್ಟೇ.
ಹ್ಮ್ ಹ್ಮ್
ಎಲ್ಲ ಬೀಳ್ಸ್ಬಿಡು. ರೋಡಲ್ಲಿ ಎತ್ಕೊಳ್ತೀವಿ.
ಓ ಹಪ್ಳ ನೈವೇದ್ಯ.
ಹ್ಮ್.
ನಿಜವಾಗ್ಲೂ ಮಕ್ಕಳು ಎಷ್ಟು ಎಂಜಾಯ್ ಮಾಡಿದ್ರು, ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ರು ಅಂತ ಅಂದರೆ ಅವ್ರಿಗೆ ಒಂಥರ ಹಳ್ಳಿ ವಾತಾವರಣ ಅಂದ್ರೇ ಆ ಥರ ಅಂತ ಅನಿಸುತ್ತೆ. ತುಂಬ ಎಂಜಾಯ್ ಮಾಡಿದ್ರು. ನಾವು ಬೆಳಕ ಕತ್ತಲೆ ಆಗೋಷ್ಟೊತ್ತಿಗೆ ಹೋಗ್ಬಿಡ್ಬೇಕು ಬೆಳಕಿದ್ದಂಗೆ. ನಿಧಾನಕ್ಕೆ ವಾಕ್ ಮಾಡ್ಕೊಂಡು ನಿಧಾನಕ್ಕೆ ಹೋಗ್ತಿದ್ವಿ ಅಲ್ಲ, ಇನ್ನು ಕತ್ತಲೆ ಆಗಿಬಿಟ್ರೆ ಹೋಗೋಕ್ಕಾಗಲ್ಲ ಆ ರೋಡಲ್ಲಿ. ಇನ್ನು ನನ್ನ ಮೈದುಂಗೆ ಫೋನ್ ಮಾಡಿ ಅವ್ರನ್ನ ಬೇರೆ ಕರೆಸಿ ಅವ್ರಿಗೆಲ್ಲ ಯಾಕೆ ಕಷ್ಟ ಅಂತ ಹೇಳ್ಬಿಟ್ಟು ನಾವೇ ನಿಧಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತಿದ್ವಿ. ಮಕ್ಕಳು ಆಟ ಆಡ್ತಾಯಿದ್ರು. ಆ ಮಕ್ಳ ಜೊತೇಲಿ ನಾವು ಕೂಡ ಮಕ್ಕಳಾಗಿದ್ದು ಅಂತ ಹೇಳಿದ್ರು ತಪ್ಪಾಗೋದಿಲ್ಲ.
ನೀವೇ ನೋಡಿರ್ಬೋದು, ಆ ಕ್ಲಿಪ್ಪಿಂಗ್ಸ್ ಕೂಡ ಆ್ಯಡ್ ಮಾಡಬೇಕು ಅಂತಲೇ ಮಾಡಿದ್ದೀನಿ. ತುಂಬ ಎಂಜಾಯ್ ಮಾಡಿದ್ರು ಮಾತ್ರ. ಫೋ ಫೋರ್ ಟು ಫೈವ್ ಡೇಸ್ ಒಳ್ಳೆ ಎಂಜಾಯ್ಮೆಂಟ್ ಮಾಡಿದ್ರು. ಆಮೇಲೆ ಅಲ್ಲಿಂದ ಹೊರಟು ನಾವು ವಾಪಸ್ಸು ನಮ್ಮ ಮನೆಗೆ ಬಂದಿದ್ದಾಯಿತು. ಇನ್ನು ಕತ್ತಲೆ ಆಗಿಬಿಟ್ಮೇಲಂತೂ ಅಲ್ಲಿ ಕಷ್ಟ, ಚಿರತೆಗಳು ಅದು ಇದು ಹಾವಳಿ ಜಾಸ್ತಿ ಅಂತಲೇ ಹೇಳ್ಬೋದು ನಮ್ಮೂರ ಸೈಡು. ಸೊ ಅದಕ್ಕೆ ಮಳೆ ಬೇರೆ ಬಂದು ಚೆನ್ನಾಗಿ ಮಳೆ ಬಂದು ನಿಲ್ತು. ಆಮೇಲೆ ಮಳೆ ಸ್ವಲ್ಪ ನಿಂತ ಮೇಲೆ ನಾವು ನಿಧಾನಕ್ಕೆ ನಡ್ಕೊಂಡು ಬಂದ್ವಿ. ನೋಡ್ತಾ ಇದ್ದೀರಾ ಅಲ್ವಾ, ನಾನು ಇದೇ ಆರ್ಚು ಹೋಗ್ಬೇಕಿದ್ರೆ ತೋರಿಸಿದ್ದು. ಬರಬೇಕಿದ್ರೆ ಊರೊಳಗಡೆಯಿಂದ ಆಚೆ ಬಂದಿದ ತಕ್ಷಣವೇ ಲೆಫ್ಟ್ ಸೈಡ್ಗೆ ಹೋಗಬೇಕು, ಆ ಕಡೆಯಿಂದ ಬರ್ತಾ ರೈಟ್ ಸೈಡಿಗೆ ಊರೊಳಗಡೆ ಹೋಗ್ಬೇಕು. ಇದು ನಮ್ಮ ದೇವಸ್ಥಾನದ ಹನುಮಂತರಾಯಂದು ನಮ್ಮದು ಹೆಬ್ಬಾಗಿಲು ಅಂತಲೇ ಹೇಳ್ಬೋದು. ನಾವು ಊರಿಂದ ಯಾವಾಗ ನಾವು ಆಟೋದಲ್ಲಿ ಬರಲಿ, ಕಾರಲ್ಲಿ ಬರಲಿ, ಬಸ್ಸಲ್ಲಿ ಬರಲಿ, ಏನರಲ್ಲಾದರೂ ಬರಲಿ, ನಾವು ಈ ಆರ್ಚ್ ಹತ್ರ ಬಂದಿದ ತಕ್ಷಣವೇ ನಾನು ಹಾಕಿದ ಕಾಲಿಗೆ ಚಪ್ಪಲಿ ಹಾಕಿರ್ತೀನಲ್ಲ, ಚಪ್ಪಲಿ ಕೂಡ ತೆಗೆದು ನಾನು ನಮಸ್ಕಾರ ಮಾಡಿಕೊಂಡು ಆರ್ಚ್ಗೆ ನಾನು ಮುಂದೆ ಬರೋದು, ಮನೆ ಸಾರಿ ಆರ್ಚ್ ಒಳಗಡೆ ಬರೋದು. ಅದು ನನಗೆ ಮದುವೆ ಆದವಿಂದ ಕೂಡ ಅಭ್ಯಾಸ ಆಗಿಬಿಟ್ಟಿದೆ ನನಗೆ. ಸೊ ಆಮೇಲೆ ಅಲ್ಲಿಂದ ಬಂದಿದ ತಕ್ಷಣವೇ ಇನ್ನು ನಮ್ಮತ್ತೆ ಏನೋ ಒಬ್ಬಿಟ್ಟು ಮಾಡ್ಕೊಳ್ರಿ ಒಬ್ಬಿಟ್ಟು ಮಾಡ್ಕೊಳ್ರಿ, ಪಾಪ ನಮ್ಮ ಯಜಮಾನ್ರವ್ರ ಅತ್ತೆ ಕೂಡ ತುಂಬ ಹಿಂಸೆ ಮಾಡಿದ್ರು. ಒಬ್ಬಿಟ್ಟು ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ, ಇರಿ ಇರಿ ಹೋಗಬೇಡಿ ಅಂತ ಹೇಳ್ಬಿಟ್ಟು. ಇಲ್ಲ ಅಮ್ಮ, ನಮ್ಮತ್ತೆನೂ ಕೇಳಿದ್ರು, ಒಬ್ಬಿಟ್ಟು ಮಾಡ್ಕೊಳ್ರಿ, ಇನ್ನು ಯಾವಾಗ ಬರ್ತೀರೋ ಬಂದು ನೀವು, ಇನ್ನು ಬೇಸಿಗೆನೇ ನನಗೆ ಗೊತ್ತು, ಹಂಗೆ ಹಿಂಗೆ ಅಂತ ಇದು ಮಾಡ್ತಿದ್ರು. ಸೊ ಇಲ್ಲ ಕಣಮ್ಮ ಆಗಲ್ಲ, ಇವಾಗ ನನಗೂ ತುಳಸಿ ಪೂಜೆ ಬೇರೆ ಹತ್ರ ಬರ್ತಿತ್ತೆ, ಆಗಲೂ ಮಾಡಬೇಕು, ಹೋಗಮ್ಮ ಒಂದು ನಾಲ್ಕು ದಿನ ರೆಸ್ಟಾಗಿರೋಣ ಅಂತ ಬಂದರೆ ನೀನೇನಮ್ಮ ಅಂತ ಅಂದೆ. ಸರಿ ಆಯಿತು ಹೋಗಲಿ, ರವೆ ಉಂಡೆನಾರ ಮಾಡು, ತಿನ್ನಂಗೆ ಆಗ್ಬಿಟ್ಟೈತೆ ಅಂತ ಕೇಳಿಕೊಂಡ್ರು ನಮ್ಮತ್ತೆ. ಸರಿ ಆಯಿತು ಅಂದ್ಬಿಟ್ಟು ನನ್ನ ಮೈದನ ಕೈಲಿ ದ್ರಾಕ್ಷಿ ಗೋಡಂಬಿನೂ, ಇದು ತುಪ್ಪ ಬಂದು ಮನೇಲಿ ಮಾಡಿರೋದೇ, ದ್ರಾಕ್ಷಿ ಗೋಡಂಬಿ ರವೆ ಎಲ್ಲ ಪಾಪ ಹೇಳಿ ತರಿಸ್ಕೊಂಡು ಇಟ್ಬಿಟ್ಟು ಬಂದಿದ್ದೆ ನಾನು ಮನೇಲಿ. ಇಲ್ಲಿ ನೋಡಿದ್ರೆ ಪಾಪ ನಮ್ಮ ಯಜಮಾನ್ರವ್ರ ಅತ್ತೆ ಅಮ್ಮ ತುಂಬ ಹಿಂಸೆ ಮಾಡಿದ್ರು, ಇರ್ರವ್ವ ಇರ್ರವ್ವ ಅಂತ ಹೇಳ್ಬಿಟ್ಟು. ಅಮ್ಮ ಬೇಜಾರು ಮಾಡ್ಕೋಬೇಡ ಕಣಮ್ಮ, ನಾನೆಲ್ಲ ತರಿಸಿ ಇಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ, ನಾನು ಹೋಗಲ್ಲೆಲ್ಲ ಮಾಡಬೇಕು, ಬೇಜಾರು ಮಾಡ್ಕೋಬೇಡ, ಇನ್ನೊಂದು ಸಲ ಬಂದಾಗ ಬರ್ತೀವಿ ಬಿಡಮ್ಮ ಅಂತ ಹೇಳ್ಬಿಟ್ಟು ಪಾಪ ಬಂದಿದ್ದಾಯಿತು. ಆಮೇಲೆ ಸರಿ ಆಯಿತು ರವೆ ಉಂಡೆ ಕಟ್ಕೊಳ್ಳೋಣ ಅಂತ ಹೇಳಿ ರವೆ ಉಂಡೆನ ಮಾಡಿ ಅಲ್ಲಿಂದ ಬಂದು ಸ್ವಲ್ಪ ಹೊತ್ತು ಕಾಫಿ ಗೀಫಿ ಅದು ಇದು ಎಲ್ಲರಿಗೂ ಮಾಡಿಕೊಟ್ಟು, ಹಾಲು ಕರೆದಿದ್ರು, ಕಾಫಿ ಎಲ್ಲ ಮಾಡಿಕೊಟ್ಟು ಆಮೇಲೆ ರವೆ ಎಲ್ಲ ಹುರ್ಕೊಂಡು ರವೆ ಉಂಡೆ ಎಲ್ಲ ಮಾಡಿ ಎತ್ತಿಟ್ಕೊಂಡಿದ್ದಾಯಿತು. ಆಮೇಲೆ ಇರೋದೆಲ್ಲ ಮಿಕ್ಕಿದ್ದೆಲ್ಲ ಖಾಲಿ ಮಾಡಿ ಅಡುಗೆ ಮಾಡೋ ಅಂಥದ್ದು ಏನೂ ಇರಲಿಲ್ಲ. ಇನ್ನೂ ಸಾಂಬಾರಂತೂ ಹಂಗೆ ಮಿಕ್ಕಿತ್ತು. ಸ್ವಲ್ಪ ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು ಊಟ ಮಾಡ್ಕೊಂಡ್ವಿ. ಇದಿಷ್ಟು ಇಲ್ಲಿಗೆ ಲಾಸ್ಟ್ ಆಯಿತು ಮಂಗಳವಾರದ್ದು. ಇದು ಬಂದು ಬುಧವಾರದ್ದು ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ. ಬುಧವಾರ ಬೆಳಿಗ್ಗೆ ಎದ್ವಿ. ಎದ್ದಿದ ತಕ್ಷಣವೇ ಪಕ್ಕದಲ್ಲಿ ನಮ್ಮ ಮನೆ ಪಕ್ಕದಲ್ಲೇ ಈ ಕಡೆಗೆ ಆದಂಗೆ ಇವಾಗ ಈ ಮನೆ ಫಸ್ಟ್ ಬರುತ್ತೆ. ಫಸ್ಟು ಊರೊಳಗಡೆ ಎಂಟ್ರಿ ಆಗಿದ ತಕ್ಷಣವೇ ನಮ್ಮ ಮನೆ ಸಿಗ್ತಿತ್ತು, ಬಟ್ ಇವಾಗ ಈ ಮನೆ ಸಿಗುತ್ತೆ. ಸೊ ಇವರು ಮನೆ ಕಟ್ಟಿಸ್ತಾ ಇದ್ದಾರೆ, ಇವಾಗ ಬಾಗಿಲು ನಿಲ್ಲಿಸ್ತಾ ಇದ್ದಾರೆ ಇವತ್ತು. ಸೊ ಅದಕ್ಕೇ ಅರ್ಶಿನ ಕುಂಕುಮಕ್ಕೆ ಅಂತ ಹೇಳ್ಬಿಟ್ಟು ಕರಿಯಕ್ಕೆ ಬಂದಿದ್ರಲ್ವ, ಸೊ ಹೋಗೋಣ ಅಂತ ಹೇಳ್ಬಿಟ್ಟು ಅರ್ಶಿನ ಕುಂಕುಮಕ್ಕೆ ಹೋಗಿದ್ವಿ. ಅಲ್ಲಿ ಅರ್ಶಿನ ಕುಂಕುಮ ತಗೊಂಡು ಮನೆಗೆ ಬಂದು ಎಲ್ಲ ತಿಂಡಿ ಎಲ್ಲ ತಿನ್ಕೊಂಡು, ಇನ್ನೇನು ಯಾವುದೋ ಕ್ಲಿಪ್ಪಿಂಗ್ಸ್ ನಾನು ವೀಡಿಯೋ ಯಾವುದು ಮಾಡ್ಕೊಂಡಿಲ್ಲ. ಇನ್ನೇನು ಅದೇ ತಿಂಡಿ, ಅದೇ ಊಟ, ಅದೇ ಇದು ಏನು ಮಾಡೋದು ಅಂತ ಹೇಳ್ಬಿಟ್ಟು ನಾನು ಮೈದಾ ಕರ್ಕೊಂಬಂದು ಎಲ್ಲ ರೆಡಿ ಆದ್ವಿ. ಮಧ್ಯಾಹ್ನ ಒಂದು ಹನ್ನೆರಡುವರೆ ಒಂದು ಗಂಟೆ ಅಷ್ಟೊತ್ತಿಗೆಲ್ಲ ರೆಡಿ ಆದ್ವಿ. ಕರ್ಕೊಂಬಂದು ನನ್ನ ಮೈದಾ ಕುಣಿಗಲ್ಗೆ ಬಿಟ್ಟರು. ನಾವಲ್ಲಿ ಬಸ್ ಹತ್ತು ಕೂತ್ಕೊಂಡ್ವಿ. ಅಲ್ಲಿಂದ ನೆಕ್ಸ್ಟು ಇನ್ನು ನೀವೇ ನೋಡ್ತಿರ್ಬೋದು, ಯಾವ ಕೆರೆನಾದರೂ ನೋಡು ಎಲ್ಲ ಕಡೆ ನೀರು ತುಂಬಿ ತುಳುಕ್ತೈತೆ ಅಂತಲೇ ಹೇಳ್ಬೋದು. ಏನಕ್ಕಂದರೆ ಇವಾಗ ಎಲ್ಲ ಸೈಡು ಮಳೆ ಜಾಸ್ತಿ ಅಲ್ವಾ, ಸೊ ಅದರಿಂದ ಎಲ್ಲ ಕಡೆನೂ ಸಿಕ್ಕಾಪಟ್ಟೆ ಇದು ಮಳೆನೂ ಬೇರೆ ಬರ್ತಿತ್ತು. ವಿಂಡೋ ಕ್ಲೋಸ್ ಮಾಡ್ತೀನಿ, ಮಳೆ ಕಮ್ಮಿ ಆಗುತ್ತೆ, ವಿಂಡೋ ಓಪನ್ ಮಾಡ್ತೀನಿ, ಆವಾಗ ಮಳೆ ಬರುತ್ತೆ. ಇದೇ ಥರನೇ ಆಯಿತು. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಬಂದ್ವಿ. ಬಂದ ಮೇಲೆ ನಾನು ಇನ್ನೊಂದು ಹೇಳಬೇಕು, ನನ್ನ ತಮ್ಮನ ಬರ್ಡೇಗೆ ನಾನು ಗಿಫ್ಟ್ ತೊಗೊಂಬಂದಿದ್ದೆ, ಕೊಟ್ಟೇ ಇರಲಿಲ್ಲ. ಸೊ ಆಮೇಲೆ ಅವ್ನಿಗೆ ಫೋನ್ ಮಾಡಿ ಕರೆದ್ಬಿಟ್ಟು ಅವನಿಗೆ ಗಿಫ್ಟ್ ಕೊಟ್ಟಿದ್ದಾಯಿತು.
ಚಿನ್ನದ ಕಡ್ಗ, ಬೆಳ್ಳಿ ಕಡ್ಗ ಆಗಿರ್ತದೆ.
ಹಾಂ,
ಉಂಗ್ರ.
Wish happy birthday.
ಏನು ಉಂಗ್ರನ ಚೈನು?
ಹೆಂಗೈತೆ? ಒಳ್ಳೆ ವಿಶ್ ಮಾಡ್ತೀನಿ.
ಮಸ್ತಾಗೈತೆ.
ಚೆನ್ನಾಗಿಲ್ವಾ ಡಿಸೈನು?
ಹ್ಮ್ ಚೈನ್ ಗೀನ್ ಎಲ್ಲ ಮಾಡ್ಸಂಗ ಆಗ್ಬಿಟ್ಟಿದೀಯ.
ಮಗನೇ ನೋಡು, ಸ್ವಲ್ಪ ಕರೆಕ್ಟಾಗೈತೆ ಸ್ವಲ್ಪ
ತಂದಿದ್ದೀನಿ.
ಚೆನ್ನಾಗಿ ಕಾಣ್ತೈತೆ.
ಅಲ್ವಾ?
ಹೌದು, ಡಿಸೈನ್ ಚೆನ್ನಾಗೈತೆ. ನಾನು ಆವತ್ತಂದೆ
ಹ್ಮ್
ಎಲ್ಲ
ಚೆನ್ನಾಗೈತೆ.
ಚೆನ್ನಾಗೈತೆ ನೋಡು. ಏನು ತರ್ತಾನೆ ನನಗೇನು ಗಿಫ್ಟ್ ತಗೊಂಡ್ಕೊಡ್ತಾನೆ ನೋಡ್ಲೇ.
ಹ್ಞೂ, ನಿನಗೆ ಕೊಡ್ತೀನಿ ಇರು. ಗಿಫ್ಟ್ ಕೊಡ್ಬೇಕಷ್ಟೇ ಬರ್ತಡೇ ದಿನ, ಏನು ಕೇಳಬೇಡ ಎಕ್ಸ್ಟ್ರಾ. ಓ, ಏ ಇದ್ದಪ್ಪ ಕಾಣ್ತೈತಿ ಇದು.
ಫುಲ್ ಅಂದರೆ ಫುಲ್ಲು ಖುಷಿಯಾದ ಅಂತಲೇ ಹೇಳ್ಬೋದು. ಸರ್ಪ್ರೈಸಿಂಗ್ ಗಿಫ್ಟು ಹೆಂಗಿತ್ತು ಅಂತ ಹೇಳ್ಬಿಟ್ಟು ನಾವು ವರ್ಷ ವರ್ಷ ಬಟ್ಟೆ ಏನಾದರೂ ತಗೊಡ್ತಿದ್ದೆ, ಇಲ್ಲ ಕೇಕ್ ಕಟ್ ಮಾಡಿಸ್ತಿದ್ದೆ. ಸೊ ಈ ವರ್ಷ ಏನಕ್ಕೆ ಅದೆಲ್ಲ ವೇಸ್ಟು, ಏನಾದರೂ ಅದ್ರ ಬದಲು ಕೊಟ್ಟರೆ ಒಂದು ಗಿಫ್ಟು ನೆನಪಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಸಲ ಅವನು ಚೈನ್ ಹುಡುಕ್ತಿದ್ದ, ಸೊ ಅದನ್ನೇ ಕೊಡ್ಸೋಣ ಅಂತ ಹೇಳ್ಬಿಟ್ಟು ತೆಗೆದು ಇಟ್ಟಿದ್ದೆ. ಬಟ್ ಹಾಗೇ ಇರಲಿಲ್ಲ ಕೊಡೋಕ್ಕೆ, ಸಡನ್ಲಿ ಊರಿಗೋಗಿದ್ದಾಯಿತು. ಅವತ್ತಂತೂ ಊರಿಗೆ ಹೋಗಿದ್ದ ದಿನ ಫೋನ್ ಮಾಡಿ ಮಾಡಿ ಸಾಕಾಯ್ತು, ಅವ್ನು ಕಾಲೇಜಿಂದ ಬರೋದೇ ಲೇಟಾಗೋಯ್ತು. ಸೊ ನಾವು ಹೊರಟ್ಬಿಟ್ವಿ. ಆಮೇಲೆ ಅಲ್ಲಿಂದ ಬಂದು ದೇವ್ರ ಮನೇಲಿ ಇಟ್ಟಿದ್ದೆ. ಅವ್ನು ಬಂದಿದ್ದ ತಕ್ಷಣ ನಾವು ಕರೆದೆ ಅವನ್ನ, ಬಂದು ಅದನ್ನು ಈಸ್ಕೊಂಡು ಹಾಕ್ಕೊಂಡು ಹೋದ ಅಂತಲೇ ಹೇಳ್ಬೋದು. ತುಂಬ ಸರ್ಪ್ರೈಸಿಂಗ್ ಆಗಿತ್ತು, ತುಂಬ ಖುಷಿ ಕೂಡ ಪಟ್ಟ. ಅದಕ್ಕೆ ಆ ಚೈನ್ಗೆ ನಾನು ಮೂರುವರೆ ಸಾವಿರ ಕೊಟ್ಟೆ ಅಂತ ಹೇಳ್ಬೋದು. ಅದನ್ನು ಮುಗಿಸ್ಕೊಂಡು ಆಮೇಲೆ ನೆಕ್ಸ್ಟು ಅವನು ಹೊರ್ಟ, ಅವ್ನು ಡ್ಯೂಟಿಗೆ ಹೋಗ್ಬೇಕಿತ್ತಲ್ಲ, ಸೊ ಹೊರ್ಟ್ಬಿಟ್ಟ. ಇನ್ನು ಇವತ್ತು ಏನು ಮಾಡೋದು ಅಡುಗೆಗೆ ಅಂತ ಹೇಳ್ಬಿಟ್ಟು ನನ್ನ ಮೈದಾನು ಇನ್ನೂ ಬಂದಿರಲಿಲ್ಲ ನಾನು ವಾರ್ಗಿತ್ತಿನ ಕರ್ಕೊಂಡು ಹೋಗೋಕ್ಕೆ. ಸರಿ, ಎಲ್ಲರೂ ಇಲ್ಲೇ ಇದ್ರಲ್ಲ, ಎಲ್ಲರಿಗೂ ಸೇರಿಸಿ ಅಡುಗೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಟೊಮೆಟೊ ಗೊಜ್ಜನ್ನ ಮಾಡಿದೆ. ಅವಳೆಲ್ಲ ರೆಡಿ ಮಾಡಿಕೊಟ್ಲು, ನಾನು ಟೊಮೆಟೊ ಗೊಜ್ಜು ಮಾಡಿ ಅನ್ನ ಮಾಡಿದೆ. ಇನ್ನು ನಮ್ಮ ಯಜಮಾನ್ರಿಗೆ ಬೋನಸ್ ಎಲ್ಲ ಕೊಟ್ಟು ಸ್ವೀಟೆಲ್ಲ ಕೊಟ್ಟಿದ್ರಲ್ವ, ಸೊ ಅವರು ಕೂಡ ಅದು ಸ್ವೀಟ್ ಹಂಗೆ ತಂದಿಟ್ಟಿದ್ರು, ಅದನ್ನು ಕೊಟ್ಟೆ. ಎಲ್ಲರೂ ಒಂದೊಂದು ಸ್ವೀಟನ್ನ ತಿಂದುಬಿಟ್ಟು ಆಮೇಲೆ ನನ್ನ ಮೈದ ಬಂದು ಅವಳನ್ನ ಕರ್ಕೊಂಡು ಹೋದ. ಆಮೇಲೆ ನಾವು ಊಟ ಗೀಟ ಎಲ್ಲ ಮಾಡಿಕೊಂಡು ಮನ್ಕೊ ಮಲ್ಕೊಂಡಿದ್ದಾಯಿತು. ನನ್ನ ವೀಡಿಯೋಸ್ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗ್ತಿದೆ ಅಂತ ಹೇಳಿದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹೊಸ್ದಾಗಿ ಏನಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ಇದಿಷ್ಟು ಇವತ್ತಿನ ವೀಡಿಯೋ ಆಗಿತ್ತು. ಮತ್ತು ನಾಳೆ ವೀಡಿಯೋದಲ್ಲಿ ಭೇಟಿ ಆಗೋಣ. Thank you for watching. Bye.